ನಿನ್ನೆ ದೇಶದ ಚುನಾವಣೆಯ ಫಲಿತಾಂಶ ಪ್ರಕಟ ಆಗಿದೆ. ಅದರ ಭಾಗವಾಗಿ ಹಾಸನ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಫಲಿತಾಂಶವೂ ಕೂಡ ಪ್ರಕಟ ಆಗಿದೆ. ಈ ಚುನಾವಣೆಯಲ್ಲಿ ನಾವು ಒಕ್ಕೂಟದ ವತಿಯಿಂದ ಜನರಿಗೆ ಏನು ಕರೆ ಕೊಟ್ಟಿದ್ವಿ, ಭ್ರಷ್ಟ ಬಿಜೆಪಿ ಮತ್ತು ಸ್ವಾರ್ಥಿ ಜೆಡಿಎಸ್ನ ಸೋಲಿಸಿ ಹಾಸನ ಉಳಿಸಿ ಅನ್ನುವಂಥದ್ದನ್ನು ನಾವು ಕರೆ ಕೊಟ್ಟಿದ್ವಿ. ಆ ಕರೆಯ ಭಾಗವಾಗಿ ಈ ಲೋಕಸಭಾ ಕ್ಷೇತ್ರದ ಮತದಾರರು ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿಯನ್ನು ಸೋಲಿಸಿ ಹಾಸನವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಆ ಮತದಾರರಿಗೆ ಮೊದಲನೇದಾಗಿ ನಾವು ನಮ್ಮ ಒಕ್ಕೂಟದ ಪರವಾಗಿ ಒಂದು ತುಂಬ ಹೃದಯದ ಧನ್ಯವಾದ ಸಲ್ಲಿಸಿ ಬಯಸ್ತೇನೆ. ನಾವು ಮಾರ್ಚ್ 31ನೇ ತಾರೀಕು ನಮ್ಮ ಚಳವಳಿ ಒಕ್ಕೂಟ ಒಂದು ಸಮಾಲೋಚನಾ ಸಭೆ ನಡೆಸಿ ಆ ಸಭೆಯಲ್ಲಿ ಒಂದು ತೀರ್ಮಾನ ಮಾಡಿದ್ವಿ. ಒಂದು ಅಭಿಯಾನವನ್ನು ನಡೆಸಬೇಕು, ಹಾಸನದಲ್ಲಿ ಒಂದು ಕುಟುಂಬದ ಆಡಳಿತ, ಒಂದು ಜಾತಿವಾದಿ ಆಡಳಿತವನ್ನು ಕೊನೆಗಾಣಿಸಬೇಕು. ಕೇವಲ ಅವಕಾಶಕ್ಕೋಸ್ಕರ ಅವರ ಆಸ್ತಿ ಮತ್ತು ಅಧಿಕಾರ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಭ್ರಷ್ಟ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿರ್ತಕ್ಕಂಥ ಜೆಡಿಎಸ್ನ ಹಿಮ್ಮೆಟ್ಟಿಸಬೇಕು ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಚರ್ಚೆ ಮಾಡಿ ಒಂದು ಅಭಿಯಾನವನ್ನು ಆರಂಭ ಮಾಡಿದ್ವಿ. ಭ್ರಷ್ಟ ಬಿಜೆಪಿ ಸ್ವಾರ್ಥಿ ಜೆಡಿಎಸ್ ಅನ್ನು ಸೋಲಿಸಿ ಹಾಸನ ಉಳಿಸಿ ಅನ್ನುವಂಥ ಅಭಿಯಾನ. ಸೊ ಅಭಿಯಾನದ ಭಾಗವಾಗಿ ಇಡೀ ಲೋಕಸಭಾ ಕ್ಷೇತ್ರಾದ್ಯಂತ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಂಚಾರ ಮಾಡಿ ಹಲವಾರು ಸಭೆಗಳು, ಚರ್ಚೆಗಳು, ಭಾಷಣಗಳು, ಮಾಧ್ಯಮಗೋಷ್ಠಿಗಳು, ಕರಪತ್ರವನ್ನು ವಿತರಣೆ ಮಾಡ್ತಕ್ಕಂಥದ್ದು, ಮನೆ ಮನೆಗಳು ಹೋಗಿ ಮಾತಾಡ್ತಕ್ಕಂಥದ್ದು, ಮತ್ತು ಬೀದಿ ನಾಟಕವನ್ನು ಕೂಡ ಕರೆಸಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ನಿರಂತರವಾಗಿ ನಮ್ಮ ಒಕ್ಕೂಟದ ಎಲ್ಲ ಸದಸ್ಯರು ನಿರಂತರವಾಗಿ ನಾವು ಮಾಡಿದ್ವಿ. ಈ ಕೆಲಸದಲ್ಲಿ ನಮ್ಮ ಚಳುವಳಿಯ ಎಲ್ಲ ಚಳುವಳಿಗಳ ಕಾರ್ಯಕರ್ತರು ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದ್ವಿ. ನಮ್ಮ ಉದ್ದೇಶ ಒಂದೇ ಇದ್ದದ್ದು, ಭ್ರಷ್ಟ ಬಿಜೆಪಿ ಸ್ವಾರ್ಥಿ ಜೆಡಿಎಸ್ನ ಹಿಮ್ಮೆಟ್ಟಿಸಬೇಕು ಅನ್ನುವಂಥದ್ದು. ಮತ್ತೆ ಅದಕ್ಕೆ ಪರ್ಯಾಯವಾಗಿ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಯನ್ನು ನೀವು ಗೆಲ್ಲಿಸಬೇಕು ಅನ್ನುವಂಥದ್ದು. ಸೊ ಅದರ ಭಾಗವಾಗಿ ಇವತ್ತು ಬಿಜೆಪಿ ಜೆಡಿಎಸ್ನ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಸೋತಿದ್ದಾರೆ. ಸೋಲಿಸ್ಲಿಕ್ಕೆ ಕಾರಣ ಅಂತ ಜನರಿಗೆ ಧನ್ಯವಾದ ಸಲ್ಲಿಸ್ತೇವೆ. ಹಾಗೇನೆ ಈ ಚುನಾವಣೆಯಲ್ಲಿ ಮೊದಲ ಬಾರಿ ಗೆದ್ದು <clears throat> ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು ಕೂಡ ನಮ್ಮ ಒಕ್ಕೂಟದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾರೆ. ಒಂದು ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ ಅಂತಂದ್ರೆ, ಈ ಚುನಾವಣೆ ನಿಜವಾಗಿಯೂ ಕೂಡ ಹಾಸನದ ಗೌರವವನ್ನು ಎತ್ತಿದೆ.
ಒಂದು ಆತಂಕ ಇತ್ತು, ಎಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಸನದ ಒಂದು ಘನತೆ ಹಾಳಾಗೋಗುತ್ತೋ, ದೇಶ ಮಟ್ಟದಲ್ಲಿ ಎಲ್ಲಿ ನಾವು ನಗೆಪಾಟ್ಲಿಗೀಡಾಗ್ತೀವೋ ಅನ್ನೋಂಥ ಒಂದು ಆತಂಕ ಕಾಡ್ತಾ ಇತ್ತು. ಆದರೆ ಜನ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ಜನ ಬುದ್ಧಿವಂತರಾಗಿದ್ದಾರೆ. ಜನ ಬುದ್ಧಿವಂತರಾಗಿ ಮತವನ್ನು ಚಲಾಯಿಸಿದ್ದಾರೆ. ಮತ್ತೆ ಅದೇ ರೀತಿ ಭಾರತದ ಚುನಾವಣೆಯಲ್ಲೂ ಕೂಡ ಇಡೀ ಭಾರತ ದೇಶದ ಜನವೂ ಕೂಡ ಬುದ್ಧಿವಂತರಾಗಿ ಮತ ಚಲಾಯಿಸಿದ್ದಾರೆ. ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿದಂಥ ಬಿಜೆಪಿ, ನರೇಂದ್ರ ಮೋದಿ ಅಂತ ಒಂದು ದುರಾಡಳಿತ, ಒಂದು ಅಹಂಕಾರಕ್ಕೆ ಪ್ರತ್ಯುಕ್ತವಾಗಿ ಭಾರತದ ಜನ ಅವರು ಸರಳ ಬಹುಮತಕ್ಕೂ ಹತ್ರಕ್ಕೂ ಬರದೇ ಇರತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಅವರು ಸೃಷ್ಟಿಸಿದ್ದಾರೆ. ಅಂದರೆ ಅವರ ನಾಯಕತ್ವವನ್ನು, ಅವರ ದುರಾಡಳಿತವನ್ನು ಜನ ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ ಅನ್ನೋದು. ಸೊ ಈ ಚುನಾವಣೆ ಸೋತೋರ್ಗೂ ಪಾಠ ಇದೆ, ಗೆದ್ದೋರ್ಗೂ ಪಾಠ ಇದೆ. ಅಂದರೆ ನಿರಂತರವಾದ ಒಂದು ಸರ್ವಾಧಿಕಾರಿ ಆಡಳಿತ, ಒಂದು ಮನೆತನದ ಆಡಳಿತ, ಒಂದು ಜಾತಿದಾರರಿಗೆ ದೊಡ್ಡ ಧನ್ಯವಾದಗಳನ್ನ ಸಲ್ಲಿಸಲು ಬಯಸ್ತೇನೆ. ಮತ್ತು ಈ ಕೆಲಸದಲ್ಲಿ ಹಲವಾರು ಸಂಘಟನೆಗಳ ಕಾರ್ಯಕರ್ತರು ಹಗಲು ರಾತ್ರಿ ದುಡಿದಿದ್ದಾರೆ. ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ಮುಖ್ಯವಾಗಿ ಮಾಧ್ಯಮದ ಮಿತ್ರರಿಗೆ, ಈ ವಿಚಾರವನ್ನ ಸಾಕಷ್ಟು ಪ್ರಚಾರ ಕೊಟ್ಟಂತ ಮಾಧ್ಯಮದ ಬಂಧುಗಳಿಗೂ ಕೂಡ ನಾವು ಈ ಒಕ್ಕೂಟದ ಪರವಾಗಿ ಧನ್ಯವಾದಗಳನ್ನ ನಾವು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಮತ್ತೆ ಇನ್ನು ಮುಂದುವರೆದಂತೆ ಇನ್ನು ಪ್ರಜ್ವಲ್ ರೇವಣ್ಣ ಪ್ರಕರಣ ಸಂಬಂಧಪಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟ ಮತ್ತೊಂದು ಮಾಧ್ಯಮ ಗೋಷ್ಠಿನ ಕರೆದು ಮಾತಾಡ್ತೇವೆ. ಬಟ್ ಇದು ನಿರ್ದಿಷ್ಟವಾಗಿ ಚುನಾವಣೆಗೆ ಸಂಬಂಧಪಟ್ಟಂತ ಒಂದು ಗೋಷ್ಠಿ ಆಗಿರೋದ್ರಿಂದ, ಸೊ ಈ ಚುನಾವಣೆಯಲ್ಲಿ ಏನು ಗೆಲುವು ಸಾಧಿಸಿದಂಥ ಶ್ರೇಯಸ್ ಪಟೇಲ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ಇನ್ನೊಂದು ಕೊನೆಗೆ ಹೇಳಿದ್ರೆ, ನಮ್ಮ ಚಳುವಳಿಯ ಒಕ್ಕೂಟ, ಜನಪರ ಚಳುವಳಿಗಳ ಒಕ್ಕೂಟ ನಿರಂತರವಾಗಿ ಕೆಲಸ ಮಾಡುತ್ತೆ. ಜನರ ಪ್ರಶ್ನೆಗಳನ್ನ, ಜನರ ಸಮಸ್ಯೆಗಳನ್ನ ಸರ್ಕಾರದ ಮುಂದೆ, ಅಧಿಕಾರಿಗಳ ಮುಂದೆ, ಜನಪ್ರತಿನಿಧಿಗಳ ಮುಂದೆ ನಿರಂತರವಾಗಿ ಇಡುತ್ತೆ. ನಿರಂತರವಾಗಿ ಅವರು ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತೇವೆ. ಸೊ ಎಚ್ಚರಿಕೆಯನ್ನ ಕೊಡೋದ್ರ ಮುಖಾಂತರವಾಗಿ ಅವರು ಕೂಡ ಜನಪರವಾಗಿ ಇರಬೇಕು ಅನ್ನೋ ಆಶಯವನ್ನು ವ್ಯಕ್ತಪಡಿಸ್ತೇವೆ. ಯಾಕೆಂದ್ರೆ ಇದು ಯಾವುದೋ ಒಂದು ಪರವಾಗಿರ್ತಕ್ಕಂಥ, ವಿರುದ್ಧವಾಗಿರ್ತಕ್ಕಂಥ ಅಭಿಯಾನ ಅಲ್ಲ ಇದು. ಸೊ ಒಂದು ದುರಾಡಳಿತವನ್ನು ಕೊನೆಗೊಳಿಸಲಿಕ್ಕೆ ಮಾಡುವಂತ ಅಭಿಯಾನ ಆಗಿತ್ತು. ಆ ದುರಾಡಳಿತ ಕೊನೆಗೊಂಡಿದೆ. ಸೊ ಮುಂದೆ ಬರ್ತಕ್ಕಂಥವ್ರು ಕೂಡ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಅದು ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸರ್ಕಾರ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ನಾವು ಅನ್ನೋ ಒಂದು ಆಶಯ ವ್ಯಕ್ತಪಡಿಸ್ತೀವಿ. ಸೊ ನಮ್ಮ ಒಕ್ಕೂಟ ನಿರಂತರವಾಗಿ ಜನಪರವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳ್ತಾ ಜಿಲ್ಲೆಯ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮತ್ತೊಮ್ಮೆ ಶುಭಾಶಯಗಳು ನಾವು ಸಲ್ಲಿಸ್ತೀವಿ. ಯಾವ್ದು ಹೇಳಿ? ಆ?
ಭ್ರಷ್ಟ ಬಿಜೆಪಿಯನ್ನ ಎಲ್ಲಿಟ್ಬೇಕು ಮತ್ತೆ ಸ್ವಾರ್ಥ ಕುಟುಂಬದ ಸ್ವಾರ್ಥ ರಾಜಕಾರಣವನ್ನ ಮಾಡ್ತೀರಾ ಅಂತ ಜೆಡಿಎಸ್ ಅನ್ನ ಸೋಲಿಸಬೇಕು ಅನ್ನೋ ಕಾರಣಕ್ಕಾಗಿ ಸುಮಾರು ಮಾರ್ಚ್ 22ನೇ ತಾರೀಕು ನಾವು ದಲಿತ ಸಂಘರ್ಷ ಸಮಿತಿಯ ಪ್ರಗತಿಪರ ಗೆಳೆಯರ ಮುಖೇನ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ವಿ. ಸಭೆಯಲ್ಲಿ ಆಯೋಜನೆ ಮಾಡಿ ಒಂದು ತೀರ್ಮಾನವನ್ನು ಮಾಡಿದ್ವಿ. ಅವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಅರಸೀಕೆರೆ ಶಾಸಕರು ಭಾಗವಹಿಸಿದ್ರು. ಅವರು ಹೇಳಿದರು, ಬಹುಶಃ ದಲಿತರಲ್ಲಿ ಇಷ್ಟೊಂದು ರಾಜಕೀಯ ಪ್ರಜ್ಞೆ ಬಂದಿದೆ ಅಂತ ಹೇಳಿದ್ರೆ ಇನ್ನು ನಾವು ಗೆಲ್ಲ ಅಂತ ಎಲ್ಲ ವಾತಾವರಣ ಇದೆ ಅಂತ ಹೇಳಿ ಅವರ ಘೋಷಣೆ ಮಾಡಿ ಪತ್ರಿಕೆಯನ್ನು ಕೂಡ ಮಾತಾಡಿದ್ರು, ಅವರು ಭಾಷಣ ಕೂಡ ಮಾಡಿದ್ರು. ಆ ಹಿನ್ನೆಲೆ ಒಳಗಡೆ ಮಾರ್ಚ್ 31ನೇ ತಾರೀಕು ಮತ್ತೆ ನಾವೆಲ್ಲ ಗೆಳೆಯರು ಸೇರಿ ಇದನ್ನ ಏನಾದರೂ ಒಂದು ರಾಜಕೀಯ ತಿರುವನ್ನ ಕೊಡಬೇಕು ಈ ಜಿಲ್ಲೆನಲ್ಲಿ ಅನ್ನೋ ಕಾರಣಕ್ಕಾಗಿ ಬಹುದೊಡ್ಡ ನಾವು ಯಾವ ರಾಜಕೀಯ ನೇತಾರನ್ನು ಭೇಟಿ ಮಾಡ್ದಾನೆ ಅಥವಾ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ಕಾಣದಾನೆ ಅಥವಾ ಅಭ್ಯರ್ಥಿಯನ್ನ ಭೇಟಿ ಮಾಡ್ದಾನೆ, ನಾವು ನಮ್ಮ ಸ್ವಂತವಾಗಿ what best ನಾವು ಏನ್ ಮಾಡ್ಬೋದು, ನಮ್ಮ ವ್ಯಾಪ್ತಿಯಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿ ಎಲ್ಲ ಅಸೆಂಬ್ಲಿಯ 8 ಸೆಗ್ಮೆಂಟ್ಗಳನ್ನ ಎರಡೆರಡು ಬಾರಿ ನಾವು ಪ್ರವೇಶವನ್ನ ಮಾಡಿ ಗ್ರೌಂಡ್ ರಿಯಾಲಿಟಿನ ವಿಚಾರ ಮಾಡಿದ್ವಿ ನಾವು. ಆಮೇಲೆ ನಂತರ ಜನ ಸತ್ತಿಲ್ಲ ಅನ್ನುವಂತ ಒಂದು ಕಲಾ ತಂಡವನ್ನ ಬೆಂಗಳೂರಿಂದ ಕರೆಸಿ, ಎಕ್ಸೆಪ್ಟ್ ಕಡೂರ್ ಬಿಟ್ರೆ ಹಾಸನ ಜಿಲ್ಲೆ ಎಲ್ಲ ಅಸೆಂಬ್ಲಿ ಸೆಗ್ಮೆಂಟ್ ಕೆಲಸವನ್ನು ಕೂಡ ನಾವು ಮಾಡಿದ್ವಿ ನಾವು. ಅದರ ಹಿನ್ನೆಲೆ ಒಳಗಡೆ ಇವತ್ತು ಒಳ್ಳೆ ಏನು ಸುಮಾರು 25 ವರ್ಷ ಆಗಿತ್ತು ಕಾಂಗ್ರೆಸ್ ಪಕ್ಷ ಶ್ರೇಯಸ್ ಪಟೇಲ್ ಅವರ ಅಜ್ಜ ಅವರು ದೇವೇಗೌಡರನ್ನ ಸೋಲಿಸಿದ ನಂತರ ಇಲ್ಲಿ ಕಾಂಗ್ರೆಸ್ಸಿನ ಗಾಳಿ ಬೀಸಿರ್ಲಿಲ್ಲ. 25 ವರ್ಷ 1999 ಅಲ್ಲಿ ಆದಂತ ಪ್ರಕರಣ ಅದರ ನಂತರ ಆಗಿರ್ಲಿಲ್ಲ. ಇವತ್ತು ಜನ ಎಲ್ಲ ಯೋಚನೆ ಮಾಡಿ ವಿಶೇಷವಾಗಿ ಜೆಡಿಎಸ್ ಇರೋಂತ ಎಲ್ಲ ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲೂ ಕೂಡ ಆ ಶ್ರೇಯಸ್ ಪಟೇಲ್ ಹೆಚ್ಚಿನ ಮತದಾನವನ್ನು ಕೊಟ್ಟಿದ್ದಾರೆ. ಈ ಮತದಾನ ಕೊಟ್ಟಿರೋಂತ ಆ ಮತದಾರ ಬಂಧುಗಳಿಗೆ, ಪ್ರಭುಗಳಿಗೆ ಮತ್ತೆ ಕಾರ್ಯ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದಂತ ಎಲ್ಲ ದಲಿತರು, ರೈತರು, ವಿದ್ಯಾರ್ಥಿಗಳು, ಯುವ ಸಮುದಾಯ, ವಿದ್ಯಾರ್ಥಿ ಸಂಘಟನೆ ಗೆಳೆಯರು ಅವರೆಲ್ಲರೂ ಕೂಡ ನಾವು ಅತ್ಯಂತ ಅಭಿನಂದನೆ ಸಲ್ಲಿಸ್ತೇವೆ. ಆಮೇಲೆ ಬಹಳ ಮುಖ್ಯವಾಗಿ ನಮ್ಮ ಎಲ್ಲ ಹೋರಾಟಗಳಿಗೆ ನಾವು ಕರೆದಂತೆ ಎಲ್ಲ ಪ್ರೆಸ್ ಕಾನ್ಫರೆನ್ಸ್ಗಳಿಗೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಾಧ್ಯಮದ ಮಿತ್ರರು, ಆಮೇಲೆ ಎಲೆಕ್ಟ್ರಾನಿಕ್ ಮೀಡಿಯಾದ ಗೆಳೆಯರು ತಮಗೆ ಹೆಚ್ಚಿನ ಸಹಕಾರ ನೀಡಿದ್ರಿ. ನಿಮಗೂ ಕೂಡ ನಾನು ಅತ್ಯಂತ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಹಾಗೇನೆ ಶ್ರೇಯಸ್ ಪಟೇಲ್ ಈಗ ತಾನೇ ರಾಜಕೀಯ ರಂಗಕ್ಕೆ ಪ್ರವೇಶ ಮಾಡಿದ್ದಾರೆ. ಅವರ ನಮ್ಮ ಕಳಕಳಿ ಮನವಿ ಏನು ಅಂತ ಹೇಳಿದ್ರೆ, ಹಿಂದೆ ಇದ್ದಂತ ರಾಜಕಾರಣವನ್ನ ಮೀರಿ ನೀವು ಇನ್ನ ಯುವಕರಿದ್ದೀರಿ, ನಿಮಗೆ ರಾಜಕಾರಣ ಹೊಸದಾಗಿ ಕಾಣ್ತಾ ಇದೆ ಅಂತ ಕಾಣ್ತದೆ ನನಗೆ. ಆದ್ರೆ ನಿಮ್ಮ ತಂದೆ, ನಿಮ್ಮ ಅಜ್ಜವರ ಇತಿಹಾಸ ಇದೆ ಜಿಲ್ಲೆನಲ್ಲಿದೆ. ಹಂಗಾಗಿ ನೀವು ಕೂಡ ಆ ಜನರ ಪರವಾಗಿ ನಿಲ್ಬೇಕು. ಮತ್ತೆ ಇಲ್ಲಿ ಕೆಲವು ಒಂದಷ್ಟು ಭಾರತ ಸರ್ಕಾರದೊಟ್ಟಿಗೆ ಮಾತಾಡಿ ಒಂದಿಷ್ಟು ಫ್ಯಾಕ್ಟರಿಗಳನ್ನ ತಂದು ಇವತ್ತೇನು ವಿದ್ಯಾರ್ಥಿ ಸಮುದಾಯ, ಎಲ್ಲ ಜನಾಂಗದ ವಿದ್ಯಾರ್ಥಿಗಳು ಬಹಳ ಹೆಚ್ಚಾಗಿದ್ದಾರೆ. ಎಲ್ಲ MBA, BA ಏನೇನೋ ಮಾಡ್ಕೊಂಡವ್ರೆ, ಆದ್ರೆ ಯಾರಿಗೂ ಕೆಲಸ ಇಲ್ಲ. ಆ ನಿಟ್ಟಿನಲ್ಲಿ ತಾವು ಗಮನ ಹರಿಸ್ಬೇಕು. ಆಮೇಲೆ ವಿಶೇಷವಾಗಿ ಆನೆ ಮತ್ತೆ ಮನುಷ್ಯನ ಸಂಘರ್ಷ ನಡೀತಾ ಇದೆ. ಮಾನ್ಯ ಶ್ರೇಯಸ್ ಪಟೇಲ್ ಅವರೇ, ತಾವು ಒಂಚೂರು ಒಳಗಡೆ ತಗೊಂಡು ಇನ್ನೂ ಇದೆ, ನೀವು ಪರವಾಗಿ ನಿಲ್ಬೇಕು ಅಂತ ಹೇಳಿ ನಮ್ಮ ಅತ್ಯಂತ ಕಳಕಳಿಯ ಮನವಿಯನ್ನ ಮಾಡ್ತೀವಿ. ಮತ್ತೆ ನಿಮ್ಗೂ ಕೂಡ ರಾಜಕೀಯ ಅಭಿನಂದನೆ.
ಚುನಾವಣೆಯಲ್ಲಿ ಜಿಲ್ಲಾಡಳಿತ DC ಇರ್ಬೋದು, SP ಇರ್ಬೋದು, CEO ಇರ್ಬೋದು, ಹಲವು ಮಟ್ಟದ ಅಧಿಕಾರಿಗಳಿರ್ಬೋದು. ಈ ಬಾರಿ ಆ ಮಟ್ಟದ ರಿಗ್ಗಿಂಗ್ ಆಗಲಿ ಮತ್ತೆ ಗಲಾಟೆ ಘರ್ಷಣೆಗಳಾಗಲಿ ನಡೆದಿಲ್ಲ. ಜಿಲ್ಲಾಡಳಿತ ತಾಕೀತ್ ಮಾಡಿ ಚುನಾವಣೆ ನಡೆಸಿದ್ರ ಫಲವಾಗಿ ಅದು ಕೂಡ ಇದಕ್ಕೆ ಪೂರಕವಾಗಿ ಶ್ರೇಯಸ್ ಪಟೇಲ್ ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಜಿಲ್ಲಾಡಳಿತಕ್ಕೆ ಮತ್ತೊಮ್ಮೆ ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀವಿ.
ನಾವು ವಿಶೇಷವಾಗಿ ಪ್ರಜಾಪ್ರಭುತ್ವದ ಅಂಗಗಳು, ಕಾರ್ಯಾಂಗನೂ ಕೂಡ ಒಂದು ಪ್ರಮುಖವಾದ ಅಂಗ ಅಂತ ನಾವು ತಿಳ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಜನಪ್ರತಿನಿಧಿಗಳಿಗೆ ಈ ಜಿಲ್ಲೆ ಒಂದು ಮೆಸೇಜ್ ಕೊಟ್ಟಿದೆ ಅಂತ ನಾವು ಅದನ್ನು ಕೂಡ ಭಾವಿಸ್ತೀವಿ. ಏಕೆಂದ್ರೆ ಕಾರ್ಯಾಂಗ ಅಂತಕ್ಕಂಥದ್ದು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡಿ ಜನಸಾಮಾನ್ಯರಿಗೆ ಅದರ ಫಲ ಸಿಗುತ್ತೆ ಅಂತಕ್ಕಂಥದ್ದನ್ನ ಈ ಜಿಲ್ಲೆಯ ಕಾರ್ಯಾಂಗ ತೋರ್ಪಡಿಸಿದೆ. ಹಾಗಾಗಿ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಸಮನ್ವಯ ಸಮಿತಿಯವರು ಅವರ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೇವೆ, ಅಭಿನಂದನೆಯನ್ನು ಕೂಡ ಹೇಳ್ತೇವೆ. ವಿಶೇಷವಾಗಿ ನಮ್ಮ ಈ ಹೋರಾಟಕ್ಕೆ ಹೆಚ್ಚು ಬೆನ್ನೆಲುಬಾಗಿದ್ದಂಥವ್ರು ತಾವೆಲ್ಲರೂ. ಬಹುಶಃ ಈ ಸಕ್ಸಸ್ಸು ನನ್ನೆಲ್ಲ ಮೀಡಿಯಾ ಮಾಧ್ಯಮಗಳಿಗೆ ಸಲ್ಲುತ್ತೆ. ನಾವು ಬರೀ ಕಾರ್ಯಪ್ರವೃತ್ತರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸಮಸ್ಯೆ ಯಾವುದೇ ಸರ್ಕಾರ ಬಂದರೂ, ಯಾವುದೇ MLAಗಳು, MPಗಳು ಗೆದ್ರು ಕಾಡಾನೆ ಸಮಸ್ಯೆನ ಬಗೆಹರಿಸಕ್ಕಾಗಿಲ್ಲ. ಬಹುಶಃ ಪಾರ್ಲಿಮೆಂಟ್ಲೂ ಈ ವಿಚಾರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹಿಂದೆ ಇದ್ದಂಥ MP ಅವರು ವಿಫಲರಾಗಿದ್ದಾರೆ. ಆಲೂಗೆಡ್ಡೆ ಸಮಸ್ಯೆ, ತೆಂಗಿನ ಸಮಸ್ಯೆ, ಈ ಥರದ ಕಾಫಿ ಸಮಸ್ಯೆ, ಈ ಥರ ಸಮಸ್ಯೆಗಳು ಜಿಲ್ಲೆ ಒಳಗಡೆ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಗಳನ್ನ ಪರವಾಗಿ ನಮ್ಮ ಗೆದ್ದಿರ್ತಕ್ಕಂಥ, ವಿಶೇಷವಾಗಿ MP ಆಗಿರ್ತಕ್ಕಂಥ ಶ್ರೇಯಸ್ ಪಟೇಲರು ಈ ಎಲ್ಲ ಸಮಸ್ಯೆಗಳನ್ನ ಪಾರ್ಲಿಮೆಂಟಲ್ಲಿ ಮಾತಾಡಿ ಪರಿಹಾರವನ್ನ ಕಂಡಿಡ್ಕೋಬೇಕು. ಜಿಲ್ಲೆ ಒಳಗಡೆ ಜನಪರವಾಗಿ ಕೆಲಸವನ್ನ ಮಾಡಬೇಕು. ನಾವು ಇವತ್ತು ಬದಲಾವಣೆ ಕಾಣಬೇಕು ಜಿಲ್ಲೆ ಒಳಗಡೆ ಅಂತೇಳಿ ನಾವು ಹೋರಾಟವನ್ನು ಮಾಡಿ ಎಲ್ಲ ಹಂತಗಳಲ್ಲಿ ಇವತ್ತು ಏನು ಇವತ್ತು ಧರ್ಮೇಶ್ವರ್ ಹೇಳಿದ್ರು, ಆ ಥರದ ಎಲ್ಲ ಹಂತಗಳಲ್ಲಿ ಹೋರಾಟವನ್ನು ಮಾಡಿ ಇವತ್ತು ಗೆಲುವಿಗೆ ನಾವೆಲ್ಲ ನಾವು ಸಾಧ್ಯವಾದಷ್ಟು ನಮ್ಮ ಕೈಲಾದ ಸಹಾಯವನ್ನು ಮಾಡಿದ್ದೇವೆ, ಶ್ರಮ ಹಾಕಿದ್ದೇವೆ. ಹಾಗಾಗಿ ಜಿಲ್ಲೆಯ ಜನರಿಗೆ ತುಂಬ ಹೃದಯ ಪೂರ್ವಕವಾಗಿ ಧನ್ಯವಾದಗಳನ್ನ ಮತದಾರರಿಗೆ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಮತದಾರರು ನಿರ್ಧಾರದಿಂದ ಒಳ್ಳೆ ನಿರ್ಧಾರ ತಗೊಂಡವ್ರೆ ಜಿಲ್ಲೆ ಒಳಗಡೆ. ಬಹುಶಃ 25 ವರ್ಷಗಳ ಇತಿಹಾಸವನ್ನ ಇವತ್ತು ಮುರಿದು ಇವತ್ತು ಹೊಸ ಅಧ್ಯಾಯವನ್ನ ಪ್ರಾರಂಭ ಮಾಡಿದ್ದಾರೆ. ಜಿಲ್ಲೆಯ ಜನರಿಗೆ ತುಂಬಾ ಧನ್ಯವಾದ.